ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ MSF ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಬಸವರಾಜು MC, ಸಮಾಜಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ತಗ್ಗಹಳ್ಳಿ, ಮಂಡ್ಯ ತಾಲೂಕು ಮತ್ತು ಮಂಡ್ಯ ಜಿಲ್ಲೆ. ವಿದ್ಯಾರ್ಥಿಗಳೇ, ದ್ವಿತೀಯ PUC ದೃಶ್ಯ ಮಾಧ್ಯಮ ಬೋಧನೆ ಪ್ರಸ್ತುತಪಡಿಸುತ್ತಿರುವವರು MSF Mandya, ಅರ್ಥಾತ್ ಮಂಡ್ಯ ಸಮಾಜಶಾಸ್ತ್ರ ವೇದಿಕೆ, ಮಂಡ್ಯ. ವಿದ್ಯಾರ್ಥಿಗಳೇ, ಅಧ್ಯಾಯ 3 ಒಳಗೊಳ್ಳುವಿಕೆ ತಂತ್ರಗಳು. ಈ ಅಧ್ಯಾಯದ ಬಹುಮುಖ್ಯ ಭಾಗವಾಗಿರುವ ಮಹಿಳಾ ಸಬಲೀಕರಣದ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಷಯದ PPT ರಚಿಸಲು ಸಹಕರಿಸಿದವರು ಶ್ರೀಮತಿ ವೀಣಾ ಟಿ, ಪ್ರಾಂಶುಪಾಲರು ಮತ್ತು ರಾಜ್ಯ ಉತ್ತಮ ಉಪನ್ಯಾಸಕ ಪ್ರಶಸ್ತಿ ಪುರಸ್ಕೃತರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ದುದ್ದ, ಮಂಡ್ಯ ತಾಲೂಕು ಮತ್ತು ಜಿಲ್ಲೆ, ಹಾಗೂ ಶ್ರೀ ಬಸವರಾಜು MC, ಸಮಾಜಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ತಗ್ಗಹಳ್ಳಿ, ಮಂಡ್ಯ ತಾಲೂಕು ಮತ್ತು ಮಂಡ್ಯ ಜಿಲ್ಲೆ. ವಿದ್ಯಾರ್ಥಿಗಳೇ, ನಮ್ಮ ಭಾರತ ಪುರುಷ ಪ್ರಧಾನ ಸಮಾಜವಾಗಿದ್ದು, ಸಾಂಪ್ರದಾಯಿಕವಾಗಿ ಮಹಿಳೆ ಬಹಳ ಹಿಂದಿನಿಂದಲೂ ಶೋಷಣೆ, ಲಿಂಗ ಅಸಮಾನತೆಗೆ ಒಳಗಾಗಿದ್ದಾಳೆ. ಹಾಗೆಯೇ ಮಹಿಳೆಯರಿಗೆ ಕೆಲವು ಸಮಾನ ಹಕ್ಕುಗಳು, ಅವಕಾಶಗಳು, ಸೌಲಭ್ಯಗಳು ಮತ್ತು ಸ್ವಾತಂತ್ರ್ಯವನ್ನು ನಿರಾಕರಿಸಲಾಗಿತ್ತು. ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಅಧೀನತೆಯನ್ನೇ ಅನುಭವಿಸುತ್ತಿದ್ದರು. ಅಂದರೆ ಪುರುಷರಿಗೆ ಅಧೀನ ಎಂದರ್ಥವಾಗಿದೆ. ಈ ಲಿಂಗ ಅಸಮಾನತೆಯನ್ನು ಮಹಿಳಾ ಸಬಲೀಕರಣದ ಮೂಲಕ ಬಗೆಹರಿಸಿ ಮಹಿಳೆಯರನ್ನು ಎಲ್ಲ ಕ್ಷೇತ್ರಗಳಲ್ಲಿ ಸ್ವಾವಲಂಬಿಯನ್ನಾಗಿಸುವ ಪ್ರಯತ್ನವಾಗಿದೆ. ಅಂದರೆ ಮಹಿಳಾ ಸಬಲೀಕರಣ ಅಂತ ಹೇಳಿದರೆ ಮಹಿಳೆಯರಿಗೆ ಅಧಿಕಾರ ಅಥವಾ ಪ್ರಾಧಿಕಾರದ ಶಕ್ತಿಯನ್ನು ನೀಡುವ ಮೂಲಕ ಅವರನ್ನು ಸಬಲೀಕರಣಗೊಳಿಸುವುದೇ ಮಹಿಳಾ ಸಬಲೀಕರಣ. ಅಂದರೆ ಇದು ಒಂದು ಅಂಕ ಅಥವಾ ಎರಡು ಅಂಕದ ಪ್ರಶ್ನೆಗೆ ಇದು ಬರುವ ಸಾಧ್ಯತೆಗಳು ಹೆಚ್ಚಿದೆ. ಮಹಿಳಾ ಸಬಲೀಕರಣ ಎಂದರೇನು ಅಂತ ಹೇಳಿ ಕೇಳೋ ಸಾಧ್ಯತೆ ಹೆಚ್ಚಿದೆ ಅಂತ. ಅಂದರೆ ಮಹಿಳೆಯರಿಗೆ ಅಧಿಕಾರ ಅಥವಾ ಪ್ರಾಧಿಕಾರದ ಶಕ್ತಿಯನ್ನು ನೀಡುವ ಮೂಲಕ ಅವರನ್ನು ಸಬಲೀಕರಣಗೊಳಿಸುವುದೇ ಮಹಿಳಾ ಸಬಲೀಕರಣ. ಇಲ್ಲಿ ಬಡವರು, ಹಿಂದುಳಿದ ವರ್ಗಗಳ ಸ್ಥಿತಿಯಲ್ಲಿ ಯಾವ ಬದಲಾವಣೆಯಾಗಬೇಕೆಂದು ತಿಳಿಯುವ ಒಂದು ಸಾಧನ ಎನ್ನಬಹುದು.
ನಾನು ಮೊದಲೇ ಹೇಳಿದ ಹಾಗೆ ಮಹಿಳೆಯರಿಗೆ ಕೆಲವು ಹಕ್ಕುಗಳು, ಸಮಾನ ಅವಕಾಶಗಳಾಗಿರ್ಬೋದು, ಸೌಲಭ್ಯಗಳಾಗಿರ್ಬೋದು, ಇವುಗಳನ್ನು ಹಿಂದೆ ನಿರಾಕರಿಸಲಾಗಿತ್ತು. ಸಬಲೀಕರಣದಿಂದ ಹಕ್ಕುಗಳನ್ನು ಚಲಾಯಿಸಿ ಸ್ವಾವಲಂಬಿಗಳನ್ನಾಗಲು ಇದು ಸಾಧ್ಯ ಆಗಿದೆ ಅಂತೇಳಿ ಹೇಳ್ಬೋದು. ಈ ಸಬಲೀಕರಣದ ಕಾರ್ಯತಂತ್ರಗಳನ್ನು, ಅಂದರೆ ಮಹಿಳಾ ಸಬಲೀಕರಣ ಮಾಡಬೇಕಾದ್ರೆ ನಮ್ಮ ಸರ್ಕಾರ ಕೆಲವೊಂದು ಕಾರ್ಯತಂತ್ರಗಳನ್ನು ಹಾಕ್ಕೊಂಡಿದೆ ಅಂತ. ಈ ಕಾರ್ಯತಂತ್ರಗಳು ಯಾವ್ಯಾವು ಅಂತೇಳಿ ಹೇಳಿದ್ರೆ, ಒಂದನೇದಾಗಿ ಕಾನೂನಾತ್ಮಕ ತಂತ್ರಗಳು, ಸಾಮಾಜಿಕ ತಂತ್ರಗಳು, ಆರ್ಥಿಕ ತಂತ್ರಗಳು, ರಾಷ್ಟ್ರೀಯ ಮಹಿಳಾ ಆಯೋಗ, ಇತರೆ ಯೋಜನೆಗಳು. ಇಲ್ಲಿ 5 ಅಂಕದ ಪ್ರಶ್ನೆಗಳಿಗೆ ಇದು ಬಹುಮುಖ್ಯವಾಗಿ ಬರುವಂಥದ್ದು. ಪರೀಕ್ಷೆಗಳಲ್ಲಿ ಇದು ಬಹಳ ಮುಖ್ಯವಾಗಿರುವಂಥದ್ದು. ಈಗ ನಾವು ಒಂದೊಂದಾಗಿ ನೋಡೋದಾದರೆ, ಕಾನೂನಾತ್ಮಕ ತಂತ್ರಗಳು. ಸರ್ಕಾರ ಕೆಲವೊಂದು ಕಾಯ್ದೆಗಳನ್ನು ತಂದಿದೆ ಅಂಥೇಳಿ. ಅಂದರೆ ಇಲ್ಲಿ ಯಾವ್ಯಾವ ಕಾಯ್ದೆಗಳು ಅಂತ ಹೇಳಿದರೆ, ಹಿಂದೂ ವಿವಾಹ ಕಾಯ್ದೆ 1955, ಅಂದರೆ ಇದು ಸ್ವತಂತ್ರ ಭಾರತದಲ್ಲಿ ಇದು ತಂದಂಥ ಒಂದು ಕಾಯ್ದೆಗಳು ಅಂತ. ಅಂದರೆ ಸ್ವಾತಂತ್ರ್ಯ ಆದ ನಂತರದಲ್ಲಿ ಹಿಂದೂ ವಿವಾಹ ಕಾಯ್ದೆ 1955, ಹಿಂದೂ ಉತ್ತರಾಧಿಕಾರತ್ವ ಕಾಯ್ದೆ 1956, ಹಿಂದೂ ದತ್ತು ಮತ್ತು ಜೀವನಾಂಶ ಕಾಯ್ದೆ 1956, ವರದಕ್ಷಿಣೆ ನಿಷೇಧ ಕಾಯ್ದೆ ತಿದ್ದುಪಡಿ ತಂದಿರುವಂಥದ್ದು 1984. ಅಂದರೆ 1961ರಲ್ಲಿ ಈ ಒಂದು ಕಾಯ್ದೆ ಬಂತು, ನಂತರ ಇದನ್ನು ತಿದ್ದುಪಡಿ ಮಾಡಲಾಯಿತು ಅಂತ. ನಂತರ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ 2005ರಲ್ಲಿ. ಸೊ ಈ ಕಾಯ್ದೆಗಳು ಅಂದರೆ ಇದನ್ನು ಒಂದೊಂದಾಗಿ ನೋಡೋದಾದರೆ, ಹಿಂದೂ ವಿವಾಹ ಕಾಯ್ದೆ ಇಲ್ಲಿ ಅಂತರ್ಜಾತಿ ವಿವಾಹಕ್ಕೆ ಅವಕಾಶವನ್ನು ಮಾಡಿಕೊಡ್ತು ಈ ಹಿಂದೂ ವಿವಾಹ ಕಾಯ್ದೆ 1955ರಲ್ಲಿ. ಹಿಂದೂ ಉತ್ತರಾಧಿಕಾರತ್ವ ಕಾಯ್ದೆ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳಿಗೂ ಸಹ ತಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕನ್ನು ನೀಡಲಾಗಿದೆ ಅಂತೇಳಿ. ಮತ್ತು ಹಿಂದೂ ದತ್ತು ಮತ್ತು ಜೀವನಾಂಶ ಕಾಯ್ದೆಯಲ್ಲಿ ಏನು ದತ್ತು ಮಕ್ಕಳನ್ನು ಏನು ಪಡ್ಕೊಂಡಿರ್ತಾರೆ ಅವ್ರಿಗೂ ಸಹ ಜೀವನಾಂಶವನ್ನು ಕೊಡಬೇಕು ಅಂಥೇಳಿ ಒಂದು ಕಾಯ್ದೆ ಹೇಳುವಂಥದ್ದು. ವರದಕ್ಷಿಣೆ ನಿಷೇಧ ಕಾಯ್ದೆ ಏನು ಮದುವೆ ವಿವಾಹ ಆದ ನಂತರದಲ್ಲಿ ಗಂಡನ ಮನೆಯವರು ಅಥವಾ ಅವರ ಕಡೆಯವರು ಏನಾದರೂ ವರದಕ್ಷಿಣೆಗೆ ಕಿರುಕುಳ ಕೊಟ್ಟರೆ, ಸೊ ಈ ಒಂದು ಕಾಯ್ದೆಯಲ್ಲಿ ಅವರಿಗೆ ಸಮಾನವಾದಂಥ ನ್ಯಾಯವನ್ನು ಕೊಡಿಸುವಂಥದ್ದು. ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆಯಲ್ಲಿ ಇನ್ನು ಕುಟುಂಬಗಳಲ್ಲಿ ಹೆಣ್ಣು ಮಕ್ಕಳಿಗೆ ಅಥವಾ ಮಹಿಳೆಯರಿಗೆ ದೌರ್ಜನ್ಯ ಆಗ್ತಾಯಿತ್ತು, ಶೋಷಣೆ ಆಗ್ತಾಯಿತ್ತು, ಅದನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಈ ಒಂದು ಕಾಯ್ದೆ ಬಂತು ಅಂತೇಳಿ ಹೇಳುವಂಥದ್ದು. ಸೊ ಈ ಕಾಯ್ದೆಗಳ ಮುಖಾಂತರವಾಗಿ ಅವರಿಗೆ ಅವರ ಒಂದು ಶೋಷಣೆಯನ್ನು, ಅಂದರೆ ಮಹಿಳೆಯರ ಶೋಷಣೆಯನ್ನು ತಡೆಗಟ್ಟುವಂಥ ಪ್ರಯತ್ನ ಆಗ್ತಾ ಇದೆ ಅಂತೇಳಿ ಹೇಳುವಂಥದ್ದು. ನಂತರ ಸಾಮಾಜಿಕ ಕಾರ್ಯತಂತ್ರಗಳು, ಸಾಮಾಜಿಕ ತಂತ್ರಗಳು ಅಂದರೆ ಸಾಮಾಜಿಕವಾಗಿ ಅವರಿಗೆ ಉತ್ತಮವಾದಂಥ ಸ್ಥಾನಮಾನವನ್ನು ನೀಡುವಂಥ ನಿಟ್ಟಿನಲ್ಲಿ ಅವರಿಗೆ ಹಲವಾರು ಕಾರ್ಯಕ್ರಮಗಳನ್ನು ಹಾಕೊಳ್ಳಲಾಯಿತು ಅಂತೇಳಿ ಹೇಳುವಂಥದ್ದು. ಒಂದನೇದಾಗಿ ಮಹಿಳಾ ಕಲ್ಯಾಣ ಕಾರ್ಯಕ್ರಮಗಳನ್ನು ಜಾರಿಗೆ ತರುವಂಥದ್ದು, ಸಮೂಹ ಮಾಧ್ಯಮಗಳ ಮೂಲಕ ಮಹಿಳೆಯರಲ್ಲಿ ಕಾನೂನಿನ ಅರಿವನ್ನು ಮೂಡಿಸುವಂಥದ್ದು. ಅಂದರೆ ಇಲ್ಲಿ ರೇಡಿಯೋ ಆಗಿರ್ಬೋದು, ದೂರದರ್ಶನ ಆಗಿರ್ಬೋದು ಅಥವಾ ಇನ್ನಿತರ ಮಾಧ್ಯಮಗಳ ಮುಖಾಂತರವಾಗಿ ಮಹಿಳೆಯರ ಬಗ್ಗೆ, ಮಹಿಳೆಯರಿಗೆ ಇರುವಂಥ ಕಾನೂನುಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥದ್ದು. ಯಾಕಂದರೆ ನಾನು ಮೊದಲೇ ಹೇಳಿದಾಗೆ ಕಾನೂನಾತ್ಮಕ ತಂತ್ರಗಳಲ್ಲಿ ಹಲವಾರು ಕಾಯ್ದೆಗಳು, ಹಲವಾರು ಯೋಜನೆಗಳು ಇರುವಂಥದ್ದು. ಸೊ ಇದರ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು. ಅರಿವನ್ನು ಮೂಡಿಸಿದ್ರೆ ಅದರ ಒಂದು ಪ್ರಯೋಜನವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ. ಅದರ ಮೂರನೇದಾಗಿ ದೌರ್ಜನ್ಯಕ್ಕೊಳಗಾದಂತಹ ಮಹಿಳೆಯರಿಗೆ ನೆರೆಹೊರೆಯವರ ನೆರವನ್ನು ಪಡೆಯುವಂಥದ್ದು, ಸಹಾಯವನ್ನು ಪಡೆಯುವಂಥದ್ದು. ಸಾರ್ವಜನಿಕ ಶಿಕ್ಷಣ ಮತ್ತು ಜಾಗೃತಿಯ ಮೂಲಕ ಮಹಿಳೆಯರಿಗೆ ಅನ್ಯಾಯದ ವಿರುದ್ಧ ಹೋರಾಡುವಂಥ ಬಲವನ್ನು ಸೃಷ್ಟಿಸುವಂಥದ್ದು. ಬದಲಾದ ಸನ್ನಿವೇಶದಲ್ಲಿ ಪುರುಷರಲ್ಲಿ ತಮ್ಮ ಪಾತ್ರಗಳು ಅರಿವು ಮೂಡಿಸುವಂಥದ್ದು ಹಾಗೂ ಕೌಟುಂಬಿಕ ಜೀವನದಲ್ಲಿ ಮಹಿಳೆಯರ ಕೊಡುಗೆಯೂ ಇದೆ ಎಂಬುದನ್ನು ಮನದಟ್ಟು ಮಾಡಿಸುವಂಥದ್ದು. ಅಂದರೆ ಏನು ಕುಟುಂಬಗಳಲ್ಲಿ ಏನು ಕಾರ್ಯನಿರ್ವಹಿಸ್ತಾರೆ ಅದು ಸಹ ಬಹಳ ಮುಖ್ಯ ಅಂತೇಳಿ ಮನದಟ್ಟು ಮಾಡಿಸುವಂಥ ಒಂದು ಪ್ರಯತ್ನ ಆಗ್ತಾ ಇರುವಂಥದ್ದು. ಸೊ ಇದು ಸಾಮಾಜಿಕ ಕಾರ್ಯತಂತ್ರಗಳು. ನಂತರ ಆರ್ಥಿಕ ಕಾರ್ಯತಂತ್ರಗಳನ್ನು ನೋಡೋದಾದರೆ, ಅಂದರೆ ಆರ್ಥಿಕವಾದಂಥ ಸವಲತ್ತುಗಳನ್ನು ನೀಡುವಂಥದ್ದು. ಆರ್ಥಿಕವಾಗಿ ಸ್ವತಂತ್ರರಾಗಲಿಕ್ಕೆ ಮತ್ತು ಉದ್ಯೋಗಾವಕಾಶಗಳನ್ನು ಪಡೆಯಲು ಸಮರ್ಥರಾಗುವಂತೆ ಶೈಕ್ಷಣಿಕ ಮತ್ತು ವೃತ್ತಿ ತರಬೇತಿಯನ್ನು ನೀಡುವುದು. ಅಂದರೆ ಹೆಣ್ಣು ಮಕ್ಕಳಿಗೆ ಒಂದು ಶಿಕ್ಷಣವನ್ನು ನೀಡುವ, ಉತ್ತಮವಾದಂಥ ಶಿಕ್ಷಣವನ್ನು ನೀಡುವಂಥದ್ದು. ಅದರ ಮುಖಾಂತರವಾಗಿ ಉದ್ಯೋಗಗಳನ್ನು ಪಡ್ಕೊಂಡ್ರೆ ಅವರು ಪ್ರತಿ ತಿಂಗಳು ಒಂದು ಏನು ವೇತನವನ್ನು ಪಡ್ಕೊಂಡು ಅವರ ಜೀವನ ಮಟ್ಟ ಸುಧಾರಣೆ ಆಗುವಂಥದ್ದು, ಸ್ವಾವಲಂಬನೆಯನ್ನು ಸಾಧಿಸಲಿಕ್ಕೆ ಇದು ಸಾಧ್ಯ ಆಗ್ತದೆ ಅಂಥೇಳಿ. ವೃತ್ತಿ ತರಬೇತಿ, ಟೈಲರಿಂಗ್ ಇರ್ಬೋದು ಅಥವಾ ಇನ್ನಿತರ ತರಬೇತಿ ನೀಡುವುದರ ಮುಖಾಂತರವಾಗಿ ಸ್ವಯಂ ಉದ್ಯೋಗವನ್ನು ಕೈಗೊಳ್ಳಲಿಕ್ಕೆ ಇದು ಸಹಕಾರಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಎರಡನೇದಾಗಿ ದೈಹಿಕ ಶ್ರಮ ಕಡಿಮೆ ಮಾಡುವ ತಂತ್ರಜ್ಞಾನ ಬಳಕೆಯಿಂದ ಏನು ದಿನನಿತ್ಯದ ಕೆಲಸದ ಶ್ರಮ ಕಡಿಮೆ ಮಾಡುವಂಥದ್ದು. ಏನು ಶ್ರಮದಾಯಕ ಕೆಲಸ ಇರುತ್ತೆ ಅದನ್ನು ಕಡಿಮೆ ಮಾಡಿ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ದೈಹಿಕ ಶ್ರಮವನ್ನು ಕಡಿಮೆ ಮಾಡುವಂಥದ್ದು. ನಂತರ ಔಪಚಾರಿಕ ಮತ್ತು ಅನೌಪಚಾರಿಕ ಶಿಕ್ಷಣ ನೀಡುವಂಥದ್ದು. ಇಲ್ಲಿ ಶಿಕ್ಷಣದಲ್ಲಿ ಎರಡು ರೀತಿ ಇದೆ, ನಿಮ್ಗೆ ಗೊತ್ತೇ ಇದೆ, ಔಪಚಾರಿಕ ಮತ್ತು ಅನೌಪಚಾರಿಕ ಶಿಕ್ಷಣ ಅಂತೇಳಿ. ಔಪಚಾರಿಕ ಅಂತೇಳಿ ಏನು ನೀವೆಲ್ಲ ಶಾಲೆಗೆ ಹೋಗಿ ಕಾಲೇಜಿಗೆ ಹೋಗಿ ಏನು ಪಾಠವನ್ನು ಕಲಿತಾ ಇದ್ದೀರಿ, ಸೊ ಅದು ಔಪಚಾರಿಕವಾದಂಥ ಶಿಕ್ಷಣ ಅಂತೇಳಿ ಹೇಳ್ಬೋದು. ಅಂದರೆ ನಿಗದಿತವಾದಂಥ ಪಠ್ಯಕ್ರಮ ಆಗಿರ್ಬೋದು, ನಿಗದಿತ ಸ್ಥಳ ಆಗಿರ್ಬೋದು, ನೀತಿ ನಿಯಮಗಳಾಗಿರ್ಬೋದು, ಅಥವಾ ನಿಗದಿತ ವೇಳೆ ಆಗಿರ್ಬೋದು. ಸೊ ಇದೆಲ್ಲ ಇದ್ದರೆ ಔಪಚಾರಿಕ ಅಂತೇಳಿ, ಔಪಚಾರಿಕ ಶಿಕ್ಷಣ ಅಂತೇಳಿ ಹೇಳುವಂಥದ್ದು. ಅನೌಪಚಾರಿಕ ಶಿಕ್ಷಣ ಅಂತೇಳಿದರೆ ಅದಕ್ಕೊಂದು ಏನು ನಿರ್ದಿಷ್ಟವಾದಂಥ ಪಠ್ಯಕ್ರಮ ಏನೇ ಇರೋದಿಲ್ಲ, ನಿರ್ದಿಷ್ಟ ಸ್ಥಳ ಏನೇ ಇರೋದಿಲ್ಲ, ನಿರ್ದಿಷ್ಟ ವೇಳೆ ಅಂಥೇಳಿ ಇರೋದಿಲ್ಲ. ಸೊ ಅದನ್ನು ಒಂದು ಅನೌಪಚಾರಿಕ ಶಿಕ್ಷಣ ಅಂಥೇಳಿ ಹೇಳುವಂಥದ್ದು. ನಂತರ ಸಣ್ಣ ಕೈಗಾರಿಕೆಗಳನ್ನು ಸ್ಥಾಪಿಸಲಿಕ್ಕೆ ಮತ್ತು ಸ್ವಯಂ ಉದ್ಯೋಗಕ್ಕಾಗಿ ಸಾಲ ಸೌಲಭ್ಯವನ್ನು ನೀಡುವಂಥದ್ದು. ಅಂದರೆ ಏನು, ಸ್ವಯಂ ಉದ್ಯೋಗವನ್ನು ಮಾಡಲಿಕ್ಕೆ ಬ್ಯಾಂಕು ಅಥವಾ ಆರ್ಥಿಕ ಸಂಸ್ಥೆಗಳಿಂದ ಅವರಿಗೆ ಸಾಲ ಸೌಲಭ್ಯವನ್ನು ನೀಡುವಂಥದ್ದು. ನಂತರ ವಿವಿಧ ಹಂತಗಳ ಪ್ರಮುಖ ಹುದ್ದೆಗಳಿಗೆ ಮಹಿಳೆಯರಿಗೆ ಅವಕಾಶವನ್ನು ನೀಡುವ ಒಂದು ಯೋಜನೆ. ಏನು ಸರ್ಕಾರಿ ಹುದ್ದೆಗಳಿದೆ ಅಥವಾ ಕೆಲವೊಂದು ಪ್ರಮುಖ ಹುದ್ದೆಗಳಿದೆ, ಅವರಿಗೆ ಮೀಸಲಾತಿಯನ್ನು ಕೊಡುವಂಥ ಕಾರ್ಯ ಒಂದು ಯೋಜನೆಯ ಮುಖಾಂತರವಾಗಿ ಅವರಿಗೆ ಉತ್ತಮವಾದಂಥ ಸ್ಥಾನಮಾನವನ್ನು ನೀಡುವಂಥದ್ದು. ನಂತರ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಭಾರತ ಸರ್ಕಾರ ಏನು ಮಾಡ್ತು, 2001ನೇ ಇಸವಿಯನ್ನು ಅಥವಾ 2001ನೇ ವರ್ಷವನ್ನು ನಮ್ಮ ಭಾರತ ಸರ್ಕಾರವು ಮಹಿಳಾ ಸಬಲೀಕರಣ ವರ್ಷ ಎಂದು ಘೋಷಣೆ ಮಾಡ್ತು. ಅಂದರೆ ಮಹಿಳಾ ಸಬಲೀಕರಣ ವರ್ಷ ಅಂಥೇಳಿ 2001ನ್ನು ಘೋಷಣೆ ಮಾಡ್ತು ಅಂತ. ಇದು ಒಂದು ಅಂಕದ ಪ್ರಶ್ನೆಗಳಿಗೆ ಸಾಮಾನ್ಯವಾಗಿ ಕೇಳ್ತಾ ಇರ್ತಾರೆ. ಅಂದರೆ ಮಹಿಳಾ ಸಬಲೀಕರಣ ವರ್ಷ ಯಾವುದು ಅಂಥೇಳಿ ಕೇಳಿದೆ, 2001 ಅಂಥೇಳಿ ನೀವು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಇದರ ಮೂರು ಉದ್ದೇಶಗಳೇನಪ್ಪ ಅಂತ ಹೇಳಿದ್ರೆ, ಮಹಿಳೆಯರ ಸಮಸ್ಯೆಗಳು ಮತ್ತು ಅರಿವಿಗೆ ಸಂಬಂಧಿಸಿದ ವಿಷಯಗಳನ್ನು ಕುರಿತಂತೆ ರಾಷ್ಟ್ರಮಟ್ಟದ ಜಾಗೃತಿ ಮೂಡಿಸುವುದು ಮತ್ತು ರಾಷ್ಟ್ರದ ಅಭಿವೃದ್ಧಿಯಲ್ಲಿ ಮಹಿಳೆಯರ ಪಾತ್ರ ಕುರಿತಂತೆ ಅರಿವನ್ನು ಮೂಡಿಸುವಂಥದ್ದು. ಅಂದರೆ ನಮ್ಮ ಸಮಾಜದಲ್ಲಿ ಮಹಿಳೆಯರ ಪ್ರಾಮುಖ್ಯತೆಯ ಬಗ್ಗೆ ಇದು ಜಾಗೃತಿಯನ್ನು ಮೂಡಿಸುವಂಥದ್ದು. ಯಾಕಂತೇಳಿದ್ರೆ ಒಂದು ಸಮಾಜ ಉತ್ತಮ ರೀತಿಯಲ್ಲಿ ಮುಂದುವರಿಬೇಕಾದ್ರೆ ಪುರುಷ ಮತ್ತು ಮಹಿಳೆ ಇಬ್ಬರೂ ಸಹ ಬಹಳ ಮುಖ್ಯ ಅಂಥೇಳಿ ಇದನ್ನು ಜಾಗೃತಿಯನ್ನು ಮೂಡಿಸುವಂಥದ್ದು. ಅಂದರೆ ಪುರುಷರಷ್ಟೇ ಸಮಾನವಾಗಿ ಮಹಿಳೆಯರ ಪಾತ್ರವೂ ಸಹ ಇದೆ ಅಂಥೇಳಿ. ಏನೇ ಸಮಸ್ಯೆಗಳು ಬಂತು ಅಂತ ಹೇಳಿದ್ರೆ, ಏನೇ ವಿಷಯಗಳ ಬಗ್ಗೆ ರಾಷ್ಟ್ರಮಟ್ಟದ ಜಾಗೃತಿಯನ್ನು ಮೂಡಿಸುವಂಥದ್ದು, ರಾಷ್ಟ್ರದ ಅಭಿವೃದ್ಧಿಯಲ್ಲೂ ಸಹ ಮಹಿಳೆಯರ ಪಾತ್ರ ಬಹಳ ಮುಖ್ಯ ಅಂತೇಳಿ. ನೋಡಿ, ನಾನು ಒಂದು ಉದಾಹರಣೆಗೆ ಹೇಳೋದಾದರೆ, ಹೊರಗಡೆ ಕೆಲಸಗಳು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾದಂಥ ಕೆಲಸ ಮನೆಯಲ್ಲೂ ಸಹ ಕುಟುಂಬದಲ್ಲೂ ಸಹ ಇರ್ತದೆ ಅಂತ. ಅಂದರೆ ಕುಟುಂಬದಲ್ಲಿ ಮಕ್ಕಳ ಸಾಮಾಜೀಕರಣ ಆಗಿರ್ಬೋದು, ಅದೆಲ್ಲ ಉತ್ತಮ ರೀತಿಯಾಗಿ ನಡ್ಕೊಂಡು ಹೋದರೆ ಆ ಕುಟುಂಬ ಉತ್ತಮವಾಗಿ ಇರುತ್ತೆ. ನಂತರ ಬೇರೆ ದುಡಿಮೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಪುರುಷ ಅದನ್ನು ಭಾಳ ಒಂದು ಉತ್ತಮ ರೀತಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ. ಸೊ ಹಾಗಾಗಿ ಕುಟುಂಬದ ಜವಾಬ್ದಾರಿ, ಕುಟುಂಬದ ಕೆಲಸಗಳು ಸಹ ಬಹಳ ಮುಖ್ಯ ಅಂತ. ಸೊ ಇದರಲ್ಲಿ ಮಹಿಳೆಯರ ಪಾತ್ರ ಬಹಳ ಮುಖ್ಯ ಅಂಥೇಳಿ ಹೇಳುವಂಥದ್ದು, ಅದರ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು. ನಂತರ ಸಂಪನ್ಮೂಲಗಳ ಪಡೆಯುವಿಕೆ ಮತ್ತು ನಿಯಂತ್ರಣಕ್ಕೆ ಸಂಬಂಧಿಸಿದ ಅವರ ಸ್ಥಿತಿಯ ಸುಧಾರಣೆಗೆ ಅವಕಾಶವನ್ನು ಕಲ್ಪಿಸುವಂಥದ್ದು. ನಂತರ ದೇಶದ ಸಾಮಾಜಿಕ ಆರ್ಥಿಕ ಜೀವನದ ಪ್ರಮುಖ ವಾಹಿನಿಯಲ್ಲಿ ಮಹಿಳೆಯರಿಗೆ ನ್ಯಾಯಯುತ ಸ್ಥಾನ ಪಡೆಯುವಂತೆ ಮಾಡಿ ಅವರಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸಿ ಸ್ವಾವಲಂಬನೆಯ ವಾತಾವರಣವನ್ನು ರೂಪಿಸುವಂಥದ್ದು. ಅಂದರೆ ಎಲ್ಲ ಕ್ಷೇತ್ರಗಳಲ್ಲಿ ಅವರಿಗೆ ಸ್ವಾವಲಂಬನೆ ಪಡೆಯಲಿಕ್ಕೆ ಒಂದು ಉತ್ತಮ ಅವಕಾಶವನ್ನು ನಿರ್ಮಾಣ ಮಾಡುವಂಥದ್ದು. ಆರ್ಥಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅವರಿಗೆ ಉತ್ತಮವಾದಂಥ ಸ್ಥಾನಮಾನವನ್ನು ನೀಡುವಂಥದ್ದು.
ಸ್ವಾವಲಂಬನೆಯನ್ನು ಪಡಿತಾ ಹೋದರೆ ಆತ್ಮವಿಶ್ವಾಸವನ್ನು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ ಹೇಳುವಂಥದ್ದು. ಸೊ ನಂತರ ಮುಖ್ಯವಾದಂಥ ಕಾರ್ಯತಂತ್ರಗಳಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗವೂ ಸಹ ಒಂದು ಅಂತೇಳಿ ಹೇಳ್ಬೋದು. ಅಂದರೆ ನಮ್ಮ ಭಾರತ ಸರ್ಕಾರ 1992ರಲ್ಲಿ ಮಹಿಳೆಯರ ವಿರುದ್ಧದ ಹಿಂಸೆಯನ್ನು ತಡೆಗಟ್ಟಲಿಕ್ಕೆ ಮತ್ತು ಮಹಿಳೆಯರಿಗೆ ಸಾಮಾಜಿಕ, ಕಾನೂನಾತ್ಮಕ ಮತ್ತು ಆರ್ಥಿಕ ಸಮಾನತೆಯನ್ನು ನೀಡಲಿಕ್ಕೆ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ರಚನೆ ಮಾಡ್ತು ಅಂತೇಳಿ, ಸ್ಥಾಪನೆ ಮಾಡ್ತು ಅಂತೇಳಿ. ಅದು ಎಷ್ಟರಲ್ಲಿ ಅಂತ ಹೇಳಿದ್ರೆ 1992ರಲ್ಲಿ. ನಿಮಗೆ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಂಕದ ಪ್ರಶ್ನೆಗಳು ಕೇಳೋ ಸಾಧ್ಯತೆ ಇರುತ್ತೆ ಅಂತ. ಅಂದರೆ ರಾಷ್ಟ್ರೀಯ ಮಹಿಳಾ ಆಯೋಗ ಎಷ್ಟರಲ್ಲಿ ರಚನೆ ಆಯಿತು? 1992. ಅದೇ ರೀತಿ ರಾಷ್ಟ್ರಮಟ್ಟದಲ್ಲಿ ಮಹಿಳಾ ಆಯೋಗ ರಚನೆ ಮಾಡಿದ ಹಾಗೆ ಎಲ್ಲ ರಾಜ್ಯಗಳಲ್ಲೂ ಸಹ ರಾಜ್ಯ ಮಟ್ಟದಲ್ಲೂ ಕೂಡ ಮಹಿಳಾ ಆಯೋಗಗಳನ್ನು ರಚಿಸಲಾಗಿದೆ. ಮತ್ತು ಇಲ್ಲಿ ಈ ಒಂದು ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಒಬ್ಬರು ಅಧ್ಯಕ್ಷರು ಸಹ ಇರ್ತಾರೆ, ಐವರು ಸದಸ್ಯರು ಇರ್ತಾರೆ ಅಂತೇಳಿ. ಅಂದರೆ ಜೊತೆಗೆ ಕೇಂದ್ರ ಸರ್ಕಾರದಿಂದ ನೇಮಿತ ಕಾರ್ಯದರ್ಶಿನಿಯನ್ನು ಸಹ ಒಳಗೊಂಡಿದೆ ಅಂತೇಳಿ, ಒಬ್ಬ IAS ಅಧಿಕಾರಿಯೂ ಸಹ ಕಾರ್ಯದರ್ಶಿ ಆಗಿರ್ತಾರೆ ಅಂತೇಳಿ. ಮತ್ತು ರಾಷ್ಟ್ರೀಯ ಮಹಿಳಾ ಆಯೋಗದ ಮೊದಲ ಅಧ್ಯಕ್ಷರು ಅಂತ ಹೇಳಿದ್ರೆ ಶ್ರೀಮತಿ ಜಯಂತಿ ಪಟ್ನಾಯಕ್ ಅಂತೇಳಿ ಹೇಳ್ಬೋದು. ಹಾಗೆಯೇ ಪ್ರಸ್ತುತದಲ್ಲಿ ಅಂದರೆ ಈಗಿನ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರು ಅಂತ ಹೇಳಿದ್ರೆ ರೇಖಾ ಶರ್ಮಾ. ಬಹುಶಃ ಸಾಮಾನ್ಯವಾಗಿ ಕೆಲವೊಂದು ಸಲ ಈ ಪ್ರಶ್ನೆಗಳನ್ನು ಕೇಳ್ತಾರೆ. ಪ್ರಸ್ತುತ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರು ಅಂಥೇಳಿ ಕೇಳೋ ಸಾಧ್ಯತೆ ಇರುತ್ತೆ. ಅಂದರೆ ಜನರಲ್ ಆಗಿರೋ ಅಂಥದ್ದು ರೇಖಾ ಶರ್ಮಾ ಅಂತೇಳಿ ನೀವು ನೆನಪಲ್ಲಿಟ್ಕೊಳ್ಬೇಕಾಗತ್ತೆ. ಸೊ ರಾಷ್ಟ್ರೀಯ ಮಹಿಳಾ ಆಯೋಗದ ಪ್ರಮುಖವಾದಂಥ ಕೆಲಸಗಳು, ಆದ್ಯತೆ ಯಾವುವು ಅಂತ ಹೇಳಿದ್ರೆ ಶಾಸನಗಳ ಪುನರ್ವಿಮರ್ಶೆಯನ್ನು ಮಾಡುವಂಥದ್ದು. ಅಂದರೆ ಏನು ಕಾಯ್ದೆಗಳು ಬಂದಿದೆ ಅವುಗಳನ್ನು ಪ್ರತಿ ವರ್ಷ ವಿಮರ್ಶೆ, ಯಾಕಂತ ಹೇಳಿದ್ರೆ ಸಮಾಜ ಬದಲಾವಣೆ ಆಗ್ತಾ ಇರುತ್ತೆ. ಸೊ ಅದಕ್ಕೆ ತಕ್ಕಂತೆ ಶಾಸನಗಳು ನಿರ್ಮಾಣ ಆಗಬೇಕಾಗತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಶಾಸನಗಳ ಪುನರ್ವಿಮರ್ಶೆಯನ್ನು ಮಾಡುವಂಥದ್ದು, ಅಂದರೆ ತಿದ್ದುಪಡಿ ಮಾಡಲಿಕ್ಕೆ ಈ ವಿಮರ್ಶೆ ಬಹಳ ಮುಖ್ಯ ಅಂತೇಳಿ. ಸೊ ಅದಕ್ಕೆ ಶಾಸನಗಳ ಪುನರ್ವಿಮರ್ಶೆಯನ್ನು ಮಾಡುವಂಥದ್ದು, ಮಹಿಳೆಯರ ಹಿತಾಸಕ್ತಿಗಳ ರಕ್ಷಣೆಗಾಗಿ ಕ್ರಮವನ್ನು ಕೈಗೊಳ್ಳುವಂಥದ್ದು, ನಿರ್ದಿಷ್ಟ ದೌರ್ಜನ್ಯ ಪ್ರಕರಣಗಳಲ್ಲಿ ಮಧ್ಯಪ್ರವೇಶವನ್ನು ಮಾಡುವಂಥದ್ದು, ಶೀಘ್ರ ನ್ಯಾಯ ದೊರಕಿಸುವಂಥ ಒಂದು ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಇವೆಲ್ಲವೂ ಸಹ ಈ ಒಂದು ರಾಷ್ಟ್ರೀಯ ಮಹಿಳಾ ಆಯೋಗದ ಪ್ರಮುಖ ಆದ್ಯತೆಯಾಗಿದೆ ಅಂತೇಳಿ ಹೇಳುವಂಥದ್ದು. ಸೊ ಇದು ರಾಷ್ಟ್ರೀಯ ಮಹಿಳಾ ಆಯೋಗದ ಪ್ರಮುಖವಾದಂಥ ಕೆಲಸಗಳಾಗಿದೆ ಅಂಥೇಳಿ. ಹಾಗೆಯೇ ಈ ಒಂದು ಏನು ಕಾರ್ಯತಂತ್ರಗಳಿಗೆ ಸಂಬಂಧಪಟ್ಟಂತೆ, ಮಹಿಳಾ ಸಬಲೀಕರಣದ ಕಾರ್ಯತಂತ್ರಗಳಿಗೆ ಸಂಬಂಧಪಟ್ಟಂತೆ ಇನ್ನಿತರ ಯೋಜನೆಗಳನ್ನು ಸಹ ರೂಪಿಸಿದೆ ಅಂತೇಳಿ. ಅಂದರೆ ಸರ್ಕಾರಗಳು ಮಹಿಳೆಯರ ಅಭಿವೃದ್ಧಿಗೋಸ್ಕರವಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿದೆ ಅಂತೇಳಿ, ಅಂದರೆ ಆರ್ಥಿಕ ಯೋಜನೆಗಳನ್ನು ರೂಪಿಸಿದೆ ಅಂತೇಳಿ. ಉದಾಹರಣೆಗೆ ಮಹಿಳೆಯರ ವೃತ್ತಿ ತರಬೇತಿಗಳನ್ನು ನೀಡುವಂಥದ್ದು, ಅಂದರೆ ಮಹಿಳೆಯರಿಗೆ ವೃತ್ತಿ ತರಬೇತಿ ನೀಡುವುದರ ಮುಖಾಂತರವಾಗಿ ಅವರಿಗೆ ಸ್ವಾವಲಂಬನೆಯನ್ನು ಬೆಳೆಸುವಂಥದ್ದು. ನಂತರ ವಸತಿ ಗೃಹಗಳನ್ನು ನಿರ್ಮಾಣ ಮಾಡುವಂಥದ್ದು, ಅಂದರೆ ದುಡಿಯುವಂಥ ಮಹಿಳೆಯರಿಗೆ ವಸತಿ ಗೃಹಗಳನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಅವ್ರಿಗೆ ಒಂದು ರಕ್ಷಣೆ ಅಥವಾ ಸೌಲಭ್ಯಗಳನ್ನು ನೀಡುವಂಥದ್ದು. ಹಾಗೆಯೇ ಸಾಮಾಜಿಕ ನೆರವಿನ ಯೋಜನೆಯನ್ನು ನೀಡುವಂಥದ್ದು. ಹಾಗೆಯೇ ರಾಷ್ಟ್ರೀಯ ಮಹಿಳಾ ಕೋಶವನ್ನು ನಿರ್ಮಾಣ ಮಾಡುವಂಥದ್ದು 1992ರಲ್ಲಿ ರಚನೆ ಆಯಿತು ಅಂತೇಳಿ. ನಂತರ ಮಹಿಳಾ ಸಮೃದ್ಧಿ ಯೋಜನೆಯನ್ನು ತಂದಿರುವಂಥದ್ದು, ಇಂದಿರಾ ಮಹಿಳಾ ಯೋಜನೆಯನ್ನು ತಂದಿರುವಂಥದ್ದು, ಮಹಿಳಾ ಅಭಿವೃದ್ಧಿ ಯೋಜನೆಯನ್ನು ತಂದಿರುವಂಥದ್ದು. ಸೊ ಇವೆಲ್ಲ ಯೋಜನೆಗಳನ್ನು ತರೋದ್ರ ಮುಖಾಂತರವಾಗಿ ಅವರಿಗೆ ಸ್ವಾವಲಂಬನೆಯನ್ನು ಬೆಳೆಸುವಂಥ ಪ್ರಯತ್ನ ಆಗ್ತಾ ಇದೆ ಅಂತೇಳಿ ಹೇಳುವಂಥದ್ದು. ಸೊ ಇದಿಷ್ಟು ಅಂಶಗಳು ಮಹಿಳಾ ಸಬಲೀಕರಣದ ಕಾರ್ಯತಂತ್ರಗಳಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ. ಇದು 5 ಅಂಕದ ಪ್ರಶ್ನೆಗಳಿಗೆ ಇದು ಕೇಳ್ತಾರೆ, ಇದು ನೆನಪಿಟ್ಕೋಬೇಕಾಗುತ್ತೆ. ಪಾಯಿಂಟ್ಸ್ ಒಂದು 5 ಪಾಯಿಂಟ್ಸ್ ಬರೆದು ನಂತರ ಇದನ್ನು ವಿವರಣೆ ಮಾಡ್ತಾ ಹೋದರೆ ನಿಮಗೆ 5 ಅಂಕಗಳು ಕಟ್ಟಿಟ್ಟ ಬುತ್ತಿ ಅಂತೇಳಿ. ಅಂದರೆ ಒಂದೊಂದಾಗಿ ನಾವು ನೋಡೋಣ, ಮತ್ತೊಮ್ಮೆ ಹೇಳ್ತೀನಿ. ಕಾನೂನಾತ್ಮಕ ತಂತ್ರಗಳು, ಸಾಮಾಜಿಕ ತಂತ್ರಗಳು, ಆರ್ಥಿಕ ತಂತ್ರಗಳು, ನಂತರ ರಾಷ್ಟ್ರೀಯ ಮಹಿಳಾ ಆಯೋಗ, ನಂತರ ಐದನೇದು ಇತರೆ ಯೋಜನೆಗಳು. ಸೊ ಈ ಅಂಶಗಳನ್ನು ಬರೆದು ವಿವರಣೆ ಕೊಟ್ಟರೆ ನಿಮಗೆ ಉತ್ತಮ ಅಂಕ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಹೇಳೋವಂಥದ್ದು. ಇಲ್ಲಿ ನೆನಪಿಡಬೇಕಾದಂಥ ಅಂಶಗಳು ಅಂತ ಹೇಳಿದ್ರೆ NCW ಅಂದರೆ ಅಬ್ರೋಷನ್ ವಿಸ್ತರಿಸಿ ಬರೆಯಿರಿ ಅಂತೇಳಿ ಕೇಳಿದ್ದಾರೆ. ಅಂದರೆ ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ ಅಂದರೆ ರಾಷ್ಟ್ರೀಯ ಮಹಿಳಾ ಆಯೋಗ ಅಂಥೇಳಿ. ನಂತರ ನಾನು ಮೊದಲೇ ಹೇಳಿದ ಹಾಗೆ ಒಂದು ಅಂಕದ ಪ್ರಶ್ನೆಗೆ ಮಹಿಳಾ ಸಬಲೀಕರಣ ಎಂದರೆ ಏನು ಅಂತೇಳಿ ಕೇಳ್ಬೋದು. ಅಂದರೆ ಮಹಿಳೆಯರಿಗೆ ಅಧಿಕಾರ ಅಥವಾ ಪ್ರಾಧಿಕಾರದ ಶಕ್ತಿಯನ್ನು ನೀಡುವ ಮೂಲಕ ಅವರನ್ನು ಸಬಲೀಕರಣಗೊಳಿಸುವುದೇ ಮಹಿಳಾ ಸಬಲೀಕರಣ ಅಂತೇಳಿ ಹೇಳ್ಬೋದು. ಸೇಮ್ ಏನು ಮಹಿಳಾ ಸಬಲೀಕರಣದ ಕಾರ್ಯತಂತ್ರಗಳು, ಕಾನೂನಾತ್ಮಕ ತಂತ್ರಗಳು, ಅದರಲ್ಲಿ ಕಾಯ್ದೆಗಳು, ಕೆಲವೊಂದು ಸಲ ಕಾಯ್ದೆಗಳು ಕೇಳಿಬರ್ತಾರೆ. ಹಿಂದೂ ಉತ್ತರಾಧಿಕಾರತ್ವ ಎಷ್ಟರಲ್ಲಿ ಜಾರಿಗೆ ಬಂತು ಅಂತೇಳಿ ಕೇಳೋ ಸಾಧ್ಯತೆ ಇರುತ್ತೆ. ವರದಕ್ಷಿಣೆ ಕಾಯ್ದೆ ಎಷ್ಟರಲ್ಲಿ ಜಾರಿಗೆ ಬಂತು, ಇವೆಲ್ಲ ವರ್ಷಗಳು ನೀನು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಅಂದರೆ ಹಿಂದೂ ವಿವಾಹ ಕಾಯ್ದೆ 1955ರಲ್ಲಿ ಬಂತು, ಹಿಂದೂ ಉತ್ತರಾಧಿಕಾರತ್ವ ಕಾಯ್ದೆ 1956ರಲ್ಲಿ ಬಂತು, ಹಿಂದೂ ದತ್ತು ಮತ್ತು ಜೀವನಾಂಶ ಕಾಯ್ದೆ 1956, ವರದಕ್ಷಿಣೆ ನಿಷೇಧ ಕಾಯ್ದೆ ತಿದ್ದುಪಡಿ ನೋಡಿ ಎರಡು ಫಸ್ಟು 1961ರಲ್ಲಿ ಬಂತು, ನಂತರ ಅದನ್ನು ತಿದ್ದುಪಡಿ ಮಾಡಲಾಯಿತು 1984ರಲ್ಲಿ. ದೌರ್ಜನ್ಯ ತಡೆ ಕಾಯ್ದೆ 2005ರಲ್ಲಿ. ಸೊ ಇದು ಕಾನೂನಾತ್ಮಕ ತಂತ್ರಗಳು, ನಂತರ ಸಾಮಾಜಿಕ ತಂತ್ರಗಳು, ಆರ್ಥಿಕ ತಂತ್ರಗಳು, ರಾಷ್ಟ್ರೀಯ ಮಹಿಳಾ ಆಯೋಗ ಮತ್ತು ವಿವಿಧ ಯೋಜನೆ, ಅಭಿವೃದ್ಧಿ ನಿಗಮಗಳು. ಸೊ ಈ ಅಂಶಗಳನ್ನು ನೀವು ನೆನಪಲ್ಲಿ ಇಟ್ಕೊಂಡ್ರೆ ನಿಮಗೆ ಈ ಪ್ರಶ್ನೆಗೆ ಸಂಬಂಧಪಟ್ಟಂಥ ಉತ್ತರಗಳನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಹೇಳುವಂಥದ್ದು ವಿದ್ಯಾರ್ಥಿಗಳೇ. ಇಷ್ಟು ವಿಷಯಗಳು ನಿಮ್ಮ ಏನು ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರ ಆಯಿತಾ. ನೀವು ಒಂದು ಅಂಕದ ಪ್ರಶ್ನೆಗೆ ಸುಮಾರು ಒಂದು 5 ಪ್ರಶ್ನೆಗಳು ಕೇಳೋ ಸಾಧ್ಯತೆಗಳಿರುತ್ತೆ. ನಾನು ಮೊದಲೇ ಹೇಳಿದಾಗೆ ಮಹಿಳಾ ಸಬಲೀಕರಣ ಅಂದ್ರೇನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಮಹಿಳಾ ಸಬಲೀಕರಣ ಅಂದ್ರೇನು, ನಂತರ ರಾಷ್ಟ್ರೀಯ ಮಹಿಳಾ ಆಯೋಗ ಎಷ್ಟರಲ್ಲಿ ಜಾರಿಗೆ ಬಂತು 1992, ಪ್ರಸ್ತುತ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರು? ರೇಖಾ ಶರ್ಮಾ. ಸೊ ನಂತರ ಕಾಯ್ದೆಗಳು ಯಾವ್ಯಾವ ವರ್ಷ ಜಾರಿಗೆ ಬಂತು ಅಂತೇಳಿ ಕೇಳೋ ಸಾಧ್ಯತೆ ಇರುತ್ತೆ.
ಇಷ್ಟು ಅಂಶಗಳನ್ನು ನೀವು ನೆನಪಲ್ಲಿಟ್ಕೊಂಡ್ರೆ ಇದಕ್ಕೆ ಸಂಬಂಧಪಟ್ಟಂಥ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ ಹೇಳ್ತಾ ಹೇಳ್ತಾ ಈ ಇಷ್ಟು ವಿಷಯಗಳು ಹೇಳೋದಕ್ಕೆ, ಇಷ್ಟು ವಿಷಯಗಳನ್ನು ಕೇಳಲಿಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಅಂತೇಳಿ ಹೇಳ್ತಾ ಇಲ್ಲಿಗೆ ಈ ಒಂದು ಪಾಠವನ್ನು ಮುಗಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಮುಂದಿನ ಅಧ್ಯಯನದಲ್ಲಿ ನಾವು ಭೇಟಿಯಾಗೋಣ.